ಆ, ನಾನು ಅದೇ ಟೂ ತೌಸಂಡ್ ಫೈವ್ನಲ್ಲಿ ನಮ್ಮ ಆ, ಇಲ್ಲಿ ನೆರೆಕೆರೆ ಇದರಲ್ಲಿ ಒಂದು ಹೆಬ್ಬಾವು ಬಂದಿತ್ತು. ಸೊ ಸಣ್ಣದ್ರಿಂದ ಹಾವುಗಳು ಅಂದರೆ ಒಂದು ಕ್ಯೂರಿಯಾಸಿಟಿ, ಅದನ್ನು ನೋಡಬೇಕು ಅಷ್ಟೇ, ಅದನ್ನು ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ಇತ್ತು. ಇದು ಜನಗಳು ನೋಡ್ಲಿಕ್ಕಂತ ಹೋಗ್ತಾಯಿದ್ರು. ನಾನು ಕೇಳಿದೆ, ಏನು ಹಾವು ಅಲ್ಲಿ ಏನೋ ಇಷ್ಟು ದಪ್ಪದ ಹಾವಿದೆ ಅಂದರು. ಸೊ ನೋಡೋಣ ಅಂತ ನಾನು ಹೋಗಿದ್ದೆ. ಹೋಗಬೇಕಾದ್ರೆ ನೋಡಬೇಕಾದ್ರೆ ಹೆಬ್ಬಾವು, ಅಂದರೆ ಹಾವುಗಳ ಸ್ವಲ್ಪ ಸ್ವಲ್ಪ ಪರಿಚಯ ಇತ್ತು ನನಗೆ. ಅಂದರೆ ಎಲ್ಲ ಹಾವುಗಳದ್ದಲ್ಲ, ಜಸ್ಟ್ ಹೆಬ್ಬಾವುಗಳು, ಕಾಳಿಂಗ ಸರ್ಪ, ನಾಗರ ಹಾವು ಇವುಗಳನ್ನೆಲ್ಲ ನೋಡಿ ಪರಿಚಯ ಇತ್ತು. ಸೊ ನಾನು ಹೇಳಿದೆ ಇದು ಹೆಬ್ಬಾವು. ಹಿಡಿಯೋರು ಇರಲಿಲ್ಲ ಆವಾಗ, ರೆಸ್ಕ್ಯೂಯರ್ಸ್ ಇಲ್ಲಿ ಬೆಳ್ತಂಗಡಿ ತಾಲೂಕಲ್ಲಿ ಹೆಚ್ಚಾಗಿ ಇರಲಿಲ್ಲ. ಸೊ ಏನಾಯಿತು, ನಾನು ಅದನ್ನು ರೆಸ್ಕ್ಯೂ ಮಾಡಿದೆ. ಅದು ಹೆಡ್ ಪಿನ್ ಮಾಡಿ ನಾನು ರೆಸ್ಕ್ಯೂ ಮಾಡಿದೆ ಫಸ್ಟ್ ಟೈಮು. ಅದು ಭಯಪಟ್ಟೇ ರೆಸ್ಕ್ಯೂ ಮಾಡಿದ್ದು. ಆ, ಆ ಹಾವಿನ ನನ್ನ ಆರ್ಟಿಕಲ್, ಒಂದು ಸಣ್ಣ ಆರ್ಟಿಕಲ್ ಈ ಈವ್ನಿಂಗ್ ಪೇಪರಲ್ಲಿ ಬಂತು, ಒಂದು ಸಣ್ಣದರಲ್ಲಿ ನನ್ನ ಫೋಟೋ ಕೊಟ್ಟು ಒಂದು ಈವ್ನಿಂಗ್ ಪೇಪರಲ್ಲಿ ಬಂತು. ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಬಂತು, ಇನ್ನೂ ನಾನು ಹಿಡಿಬೇಕು ಇದನ್ನ ಅಂತೇಳಿ. ಸೊ ಲೋಕಲ್ ಏನು ಮಾಡಿದರು, ಆಮೇಲೆ ಓ, ಜಾಯ್ ಹೆಬ್ಬಾವುಗಳನ್ನು ಹಿಡಿತಾನೆ, ಇನ್ನೊಂದು ಸರಿ ಬಂದರೆ ಇವರನ್ನು ಕರೆಯುವ ಅಂತ ಆಮೇಲೆ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಹೆಬ್ಬಾವುಗಳನ್ನು ಮಾತ್ರ ಒಂದು ವರ್ಷದಲ್ಲಿ ಹೆಬ್ಬಾವುಗಳನ್ನು ಮಾತ್ರ ಹಿಡಿತಾ ಇದ್ದೆ. ಅಂದರೆ ಇಲ್ಲಿ ಹೆಬ್ಬಾವುಗಳು ಸ್ವಲ್ಪ ಜಾಸ್ತಿ ನಮ್ಮ ಬೆಳ್ತಂಗಡಿ ತಾಲೂಕಲ್ಲಿ ಹಿಡಿತಾ ಇದ್ದೆ. ಟೂ ತೌಸಂಡ್ ಸಿಕ್ಸಲ್ಲಿ ನನ್ನ ಮನೆಗೇನೆ ಒಂದು ನಾಗರಹಾವು ಬಂತು. ಆ ನಾಗರಹಾವನು ಏನೋ ಕಷ್ಟಪಟ್ಟು ಆ ನಾಗರಹಾವನ್ನ ಹಿಡಿದೆ. ಹಿಡಿದಾದ ಮೇಲೆ ಓ ಜಾಯ್ ನಾಗರಹಾವನು ಕೂಡ ಈಗ ಹಿಡಿತಾನೆ ಅಂಥೇಳಿಬಿಟ್ಟು ಆಮೇಲೆ ಕೆಲವರು ಜನಗಳು ನಾ ತನ್ನ ಮನೆಗೆ ನಾಗರಹಾವು ಬಳ ಬಂದಾಗ ಅವ್ರು ಭಯಪಟ್ಟಾಗ ನನಗೆ ಕಾಲ್ ಮಾಡಿ ಹಿಡಿಬೋದಾ ಅಂತ, ನೋಡೋಣ ಟ್ರೈ ಮಾಡ್ತೀನಿ ಅಂದ್ಬಿಟ್ಟು ಹಾಗೆ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ ಮಾಡಿದೆ ಕೆಲವು ಹಾವುಗಳನ್ನು ಹಿಡಿದೆ. ಆಮೇಲೆ ಆಮೇಲೆ ಟೂ ತೌಸಂಡ್ ಏನಾಯಿತು, ಸೊ ಈ ಟೂ ತೌಸಂಡ್ ಸಿಕ್ಸಲ್ಲೇ ನಮ್ಮ ಆ, ಇಲ್ಲಿ ಸುದ್ದಿ ಬಿಡುಗಡೆ ಅಂತ ಪೇಪರ್ ಇದೆ. ಆ ಪೇಪರಲ್ಲಿ ಒಂದು ಆರ್ಟಿಕಲ್ ಬಂದುಬಿಡ್ತು ನನ್ನ ಬಗ್ಗೆ. ಬಂದು ಅದರಲ್ಲಿ ಫೋ ನನ್ನ ಫೋನ್ ನಂಬರ್ ಮೆನ್ಷನ್ ಮಾಡಿದ್ದು. ಅಲ್ಲಿಂದ ನನ್ನ ಸ್ನೇಕ್ ಜರ್ನಿ ಶುರು ಆಯಿತು ಅಂತ ಹೇಳ್ಬೋದು. ಟೂ ತೌಸಂಡ್ ಸೆವೆನ್ನಲ್ಲಿ ಫಸ್ಟ್ ಟೈಮು ನಾನು ಕಿಂಗ್ ಕೋಬ್ರಾ ರೆಸ್ಕ್ಯೂ ಮಾಡಿದ್ದು. ಅದು ಕೂಡ ನಾನು ರೆಸ್ಕ್ಯೂ ಮಾಡಲಿಕ್ಕಂತ ಹೋಗಿದ್ದಲ್ಲ. ಕಿಂಗ್ ಕೋಬ್ರಾ ಅಂತ ತಿಳಿದ ಕೂಡಲೇ ನಂಗೆ ಭಯ ಆಯಿತು. ಯಾಕಂದರೆ ಈ ಕಿಂಗ್ ಕೋಬ್ರದ ಬಗ್ಗೆ ತುಂಬಾ ಮೂಢನಂಬಿಕೆಗಳಿದ್ದು ಆಗ. ಅದು ಬಾಲದಲ್ಲಿ ನಿಲ್ತದೆ, ಮತ್ತು ಬುಸುಗುಟ್ಟಿದ್ರೆ ಆ ಗಾಳಿಯಲ್ಲಿ ವಿಷ ಇರುತ್ತೆ, ಈ ರೀತಿ ಎಲ್ಲ ಇತ್ತು. ಅದು ಆ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ಸೊ ನಾನು ನೋಡ್ಲಿಕ್ಕಂತ ಹೋದವ, ಅಲ್ಲಿ ಒಂದು ಇನ್ನೂರು ಜನ, ನೂರು ಇನ್ನೂರು ಜನ ಸೇರಿದ್ದಾರೆ. ಅವರು ಆ ಹುಡುಗರು ಬಂದರು, ರೆಸ್ಕ್ಯೂ ಮಾಡೋ ಜನ ಬಂದರು ಅಂದರು. ಆವಾಗ ನಮ್ಮನ್ನು ಉರಗ ರಕ್ಷಕರು, ರೆಸ್ಕ್ಯೂವರ್ಸ್ ಅಂತ ಯಾರು ಕರೀ ಕರೀತಿರಲಿಲ್ಲ, ಹಾವು ಹಿಡಿಯೋರು ಬಂದರು. ಸೊ ನನಗೆ ಒಂಥರ ಮುಜುಗರ, ಒಂಥರ ಇದು ಹಿಡಿಯದೇ ಬಿಟ್ಟರೆ ಎಲ್ಲಿಯಾದರೂ ಒಂಥರ ಮನಸ್ಸಿಗೆ ಇದಾಯಿತು. ನೋಡೋಣ ಅಂತ ಟ್ರೈ ಮಾಡಿದೆ. ಅದನ್ನು ಕೂಡ ನಾನು ಫಸ್ಟ್ ಟೈಮ್ ಅದು ಹೆಡ್ ಪಿನ್ ಮಾಡಿ ಹಿಡಿದೆ. ಹೆಡ್ ಪಿನ್ ಮಾಡಿ ಹಿಡಿದೆ, ಇದನ್ನು ಎಲ್ಲಿ ಬಿಡಬೇಕು ಅಂತ ಗೊತ್ತಿಲ್ಲ. ಯಾಕಂದರೆ ಅಷ್ಟು ದೊಡ್ಡ ಹಾವನ್ನು ನಾನು ಆ್ಯಕ್ಚುಲಿ ಝೂವಲ್ಲಿ ನೋಡಿದ್ದು ಬಿಟ್ಟರೆ ಬೇರೆ ಎಲ್ಲೂ ಆ ಹಾವನ್ನು ನೋಡಿರಲಿಲ್ಲ ಇದರಲ್ಲಿ. ಸೊ ಇದನ್ನು ಏನು ಮಾಡಬೇಕಂತ ಗೊತ್ತಿಲ್ಲ. ನನ್ನ ಮಿತ್ರರೊಬ್ಬರು ಇಲ್ಲಿ ಉಜಿರೆಯಲ್ಲಿ ನನ್ನ ಫ್ರೆಂಡ್ ಒಬ್ಬರಿದ್ದರು, ಅವ್ರಿಗೆ ಫೋನ್ ಮಾಡಿದೆ, ಹೀಗೆ ಅಣ್ಣ ಒಂದು ಕಿಂಗ್ ಕೋಬ್ರಾ ಹಿಡಿದಿದ್ದೀನಿ, ಇದು ಏನು ಮಾಡಬೇಕಂತ ಗೊತ್ತಿಲ್ಲ ನನಗೆ. ಸೊ ಅವ್ರೇನು ಮಾಡಿದ್ರು, ಒಂದು ಐದು ನಿಮಿಷ ಫೋನ್ ಮಾಡ್ತೀನಿ. ಐದು ನಿಮಿಷ ಬಿಟ್ಟಾಗ ಹೇಳಿದರು, ಹೀಗೆ ಹೀಗೆ ನಮ್ಮ ಮಂಗಳೂರಿನ ಪಿಲಿಕುಳ ಬಯಾಲಜಿಕ್ ಪಾರ್ಕ್ ಇದೆ, ಅಲ್ಲಿ ಅವ್ರು ಬಂದು ತೊಗೊಂಡು ಹೋಗ್ತಾರೆ, ಇಲ್ಲಿ ತಂದು ತಗೊಂಬ ಅಂತ. ಸೊ ಅದನ್ನು ಒಂದು ಗೋಣಿಯಲ್ಲಿ ಹಾಕಿಬಿಟ್ಟು ತೊಗೊಂಬಂದೆ. ಮತ್ತು ಈ ಪಿಲಿಕುಳ ಝೂಗೆ ಅದನ್ನು ಕೊಟ್ಟೆ. ಆಮೇಲೆ ಕೆಲವು ಕಾಲ ನಾನೊಂದು ಸಾಧಾರಣ ಒಂದು ಒಂದು ಹತ್ತು ಹದಿನೈದು ಕಾಳಿಂಗಗಳನ್ನು ಆ ಝೂಗೆ ಕೊಟ್ಟಿರೋದು. ಯಾಕಂದರೆ ಇದನ್ನು ಎಲ್ಲಿ ಬಿಡಬೇಕು, ಇನ್ನೊಬ್ಬರ ಮನೆಗೆ ಬರುತ್ತೋ ಏನೋ, ಇನ್ನೊಬ್ರಿಗೆ ತೊಂದರೆ ಆಗುತ್ತೆ ಏನೋ, ಈ ರೀತಿ ಮನಸ್ಸಲ್ಲಿತ್ತು. ಹಾಗೆ ಈ ಟೂ ತೌಸಂಡ್ ಸೆವೆನಿಂದ ಯಾವಾಗ ಕಿಂಗ್ ಕೋಬ್ರಾ ಹಿಡಿದ್ನೋ ಆಮೇಲೆ ನನಗೆ ಅದರ ಬಗ್ಗೆ ಸ್ವಲ್ಪ ಪ್ರೀತಿ ಹುಡ್ತು. ಇಲ್ಲ ನಾನು ಯಾಕೆ ಅದನ್ನು ರಕ್ಷಣೆ ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಒಂದು ಮನುಷ್ಯನಿಗೆ ಭಯ ಆಯಿತು, ಅವ್ರ ಮನೇಲಿ ಹೋಗಿ ಹಿಡಿಯೋಣ, ಕೊಂಡೋಗಿ ಕಾಡಿಗೆ ಬಿಡೋಣ, ಇಷ್ಟೇ ಇತ್ತು ಮನಸ್ಸಲ್ಲಿ. ಆವತ್ತಿಂದ ಏನು ಮಾಡಿದೆ, ಜನಗಳು ನನ್ನನ್ನು ಸ್ವಲ್ಪ ಗುರುತಿಸಲಿಕ್ಕೆ ಸ್ಟಾರ್ಟ್ ಮಾಡಿದರು ಈ ಪೇಪ್ರಲ್ಲೆಲ್ಲ ಬಂದ ಮೇಲೆ. ಈ ಜಾಯ್ ಅಂತಿದ್ದ ಹೆಸರಿನ ಜೊತೆ Snake JOY ಅಂತೇಳಿ ಬಂತು. ಅದು ಒಂದು ಸಂಜೆ ಪತ್ರಿಕೆಯಲ್ಲಿ ಉರಗ ಪ್ರೇಮಿ Snake JOY ಅಂತೇಳಿ ಫಸ್ಟಿಗೆ ಬಂತು. ಅಲ್ಲಿಂದ ನಾನು Snake JOY ಆಗಿ ಹೋದೆ. ಜಾಯ್ ಅಂತ ಹೇಳಿದರೆ ಯಾವ ಜಾಯ್ ಅಂತ ಹೇಳಿ Snake Joy, ಹಾಂ ಓಕೆ Snake JOY ಅಂತ ಹೇಳಿಕೊಂಡು ಈ ರೀತಿ ನನ್ನ ಪ್ರಯಾಣ ಈ ಸ್ನೇಕ್ ಜರ್ನಿ ಅಂತ ಏನು ಹೇಳ್ತೇವೆ ನಡೀತಾ ಹೋಯಿತು. ಅಂದರೆ ಆ ಬಗ್ಗೆ ನಾನು ತುಂಬ ಉರಗ ತಜ್ಞರುಗಳ ಜೊತೆ ತುಂಬ ಸ್ವಲ್ಪ ಕೇಳ್ಪಟ್ಟೆ, ಅದನ್ನ ಹೇಗೆ ಮಾಡ್ಬೋದು ಇದನ್ನ ಹೇಗೆ. ಆವಾಗ ಹೇಳಿದರು ಹಾವಿನ ಮೊಟ್ಟೆಗೆ ಇಪ್ಪತ್ತೆಂಟರಿಂದ ಮೂವತ್ತ ಎರಡು ಡಿಗ್ರಿವರೆಗೆ ಟೆಂಪ್ರೇಚರ್ ಬೇಕಾಗತ್ತೆ ಅಂಥೇಳಿ. ನಾನು ಆಗ ಮೊಬೈಲಲ್ಲಿ ಇದು ನೋಡಿದಾಗ ಸಮ ಸಾಧಾರಣ ಅದೇ ನಮ್ಮ ಇಲ್ಲಿ ಬೆಳ್ತಂಗಡಿ ತಾಲೂಕಿನ ಟೆಂಪ್ರೇಚರ್ ಅದೇ ಇರುತ್ತೆ. ಸೊ ಏನು ಮಾಡಿದೆ, ಒಂದು ಬಾಕ್ಸಿಗೆ ಅದನ್ನ ಹಾಕಿಬಿಟ್ಟು ಅದಕ್ಕೆ ಲೈಟೆಲ್ಲ ಹಾಕಿಬಿಟ್ಟು ಹ್ಯಾಚ್ ಮಾಡಿದಾಗ ನನಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂತು. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂದರೆ ಒಂದು ಮೂವತ್ತು ಮೊಟ್ಟೆ ಇದ್ದರೆ ಮೂವತ್ತು ಮರಿ ಬಂತು. ಇದು ನನಗೆ ಇನ್ನೂ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಯಿತು. ಆಮೇಲೆ ಏನು ಮಾಡಿದೆ ಅಂದರೆ ಯಾವ ಮೊಟ್ಟೆಗಳು ಸಿಕ್ಕಿದ್ರು, ಅಂದರೆ ಅನಾಥ ಮೊಟ್ಟೆಗಳು ಯಾವುದು ಸಿಕ್ಕಿದ್ರು ನಾನು ತಂದು ಮನೆಯಲ್ಲಿ ಹ್ಯಾಚ್ ಮಾಡ್ತಿದ್ದೆ. ಮತ್ತು ಅದನ್ನು ಒಂದು ಹತ್ತು ದಿನ ಇಟ್ಬಿಟ್ಟು ಅದನ್ನು ಕೊಂಡೋಗಿ ಅದರ ಸ್ವಂತ ನೆಲೆಗೆ ಬಿಟ್ಟು. ಜೆ ಸಿ ಬಿ ವರ್ಕ್ ಆಗ್ತಾಯಿತ್ತು. ಜೆ ಸಿ ಬಿ ವರ್ಕ್ ಆಗ್ತಾ ಇರಬೇಕಾದ್ರೆ ಹೆಬ್ಬಾವಿನ ಮೊಟ್ಟೆ ಸಿಕ್ತು. ಸ್ವಲ್ಪ ದೊಡ್ಡ ಸೈಜ್ ಇರುತ್ತೆ, ಜೆ ಸಿ ಬಿ ಆಪ್ರೇಟರ್ ನೋಡಿದ ಇದನ್ನ ನೋಡಿಬಿಟ್ಟು ಏನೋ ಮೊಟ್ಟೆ ಇದೆ ಅಂತೇಳಿ. ಸೊ ನಂಗೆ ಕಾಲ್ ಮಾಡಿದ್ರು, ಹಾವಿನ ಮೊಟ್ಟೆನೇ ಇರ್ಬೋದು. ಯಾಕಂದರೆ ಈ ಹೆಬ್ಬಾವು ಏನು ಮಾಡುತ್ತಂದರೆ ಇದಕ್ಕೆ ಕಾವು ಕೊಡ್ತಾ ಇರ್ತದೆ, ಮೊಟ್ಟೆಗಳಿಗೆ ಕಾವು ಕೊಡ್ತಾ ಇರ್ತದೆ. ಸೊ ಆ ಹೆಬ್ಬಾವನ್ನು ಮೊಟ್ಟೆನ ತೆಗಿಲೇಬೇಕು, ಇಲ್ಲಾಂದರೆ ಅವರು ಆ ವರ್ಕ್ ಮಾಡಲಿಕ್ಕೆ ಆಗೋದಿಲ್ಲ, ಅಲ್ಲಿ ವರ್ಕ್ ನಿಂತೋಗುತ್ತೆ. ಸೊ ಕರೆದ್ರು, ಅದನ್ನು ಹೆಬ್ಬವನ್ನು ಅದರ ಇದಕ್ಕೆ ಬಿಟ್ಟು ಹೆಬ್ಬವನ್ನು ಮೊಟ್ಟೆಗಳನ್ನು ತಂದು ಹ್ಯಾಚ್ ಮಾಡಿದ್ದೀನಿ. ಹಾಗೆ
ಸ್ಟಾರ್ಟಿಂಗು ಎಷ್ಟು ಮೊಟ್ಟೆ ಇತ್ತು ಮತ್ತೆ?
ಹೆಬ್ಬಾವಿನ ಮೊಟ್ಟೆ ನನಗೆ ಈಗ ಕ ಸರಿಯಾಗಿ ನೆನಪಿಲ್ಲ, ಮೋಸ್ಟ್ಲಿ ಒಂದು ಹದಿನೆಂಟು ಇಪ್ಪತ್ತೇನಾಯಿತು.
ಒಂದು ಗೊಂತು ಇತ್ತ?
ಗೊಂಚಲು ಇರ್ತದೆ ಅದು. ಯಾಕಂದರೆ ಮೊಟ್ಟೆ ಇಡಬೇಕಾದ್ರೆ ಏನಾಗುತ್ತೆ ಅಂದರೆ ಒಂಥರ ಈ ಲೋಳೆ ಥರ ಇರುತ್ತೆ ಈ ಮೊಟ್ಟೆ ಜೊತೆ, ಅದು ಅದಕ್ಕೆ ಅಂಟಿಕೊಂಡಿರುತ್ತೆ. ಹೀಗೆ ಕೆಲವು ಮೊಟ್ಟೆಗಳು ಬಿಡಿಯಾಗಿರುತ್ತೆ, ಕೆಲವು ಹೆಚ್ಚಾಗಿ ಅಂಟಿಕೊಂಡೆ, ಎಲ್ಲ ಹಾವುಗಳದ್ದು ಹಾಗೆ ಸ ಹೆಚ್ಚಾಗಿ ಅಂಟಿಕೊಂಡೇ ಇರುತ್ತೆ. ಬಿಡಿಸೋಕೆ ಹೋಗ್ಬಾರ್ದು ನಾವು, ಅದೇ ರೀತಿ ಇಟ್ಟುಬಿಡ್ಬೇಕಾಗಿ. ಒಬ್ಬ ಮನುಷ್ಯನಿಗೆ ನಾವು ಚೆನ್ನಾಗಿ ಊಟ ಕೊಟ್ಟು ಒಂದೇ ರೂಮಲ್ಲಿ ಇಟ್ಕೊಳ್ಳೋದಕ್ಕಿಂತ ಅದರ ಸ್ವಂತ ನೆಲೆಗೆ ಬಿಟ್ಟರೆ ಅದು ಅದರ ಖುಷಿನೇ ಬೇರೆ ಇರುತ್ತೆ. ಈಗ ನೀವೇ ತಿಳ್ಕೊಳ್ಳಿ, ನಿಮ್ಗೆ ಚೆನ್ನಾಗಿ ಊಟ ಕೊಟ್ಟು ಒಂದು ತಿಂಗಳು ನಿಮಗೆ ಈ ಕೊರೋನಾ ಟೈಮಲ್ಲೆಲ್ಲ ನಿಮಗೆ ಅನುಭವ ಆಗಿರ್ಬೋದು, ನಾವು ಮನೆಯಿಂದ ಹೊರಗೆ ಹೋಗ್ಲಿಕ್ಕಿಲ್ಲ, ಎಷ್ಟೇ ಒಳ್ಳೆ ಊಟ ಮನೆಯಲ್ಲಿರಲಿ, ನಾವು ಮನೆಯೊಳಗೆ ಕೂತ್ಕೊಂಡು ಎಷ್ಟು ಊಟ ಮಾಡಿದರೂ ಅದು ತೃಪ್ತಿ ಅಂತಿರೋದಿಲ್ಲ. ನೋಡಿ, ನಾವಾದರೆ ಬಾಯಿ ಬಿಟ್ಟು ಹೇಳ್ತೀವಿ, ಹಾವುಗಳಿಗೆ ಬಾಯಿ ಬರೋದಿಲ್ಲ, ಅದರ ನೋವನ್ನು ಹೇಳ್ಕೊಳ್ಳಿಕ್ಕೆ ಅದಕ್ಕೆ ಆಗೋದಿಲ್ಲ. ಅದರ ನೋವನ್ನು ನಾವು ತಿಳ್ಕೊಂಡು ಅದಕ್ಕೆ ಏನು ಬೇಕು ಅದು ಮಾಡುವಂಥದ್ದು ಆ್ಯಕ್ಚುಲಿ ಉರಗ ರಕ್ಷಕರ ಒಂದು ಕರ್ತವ್ಯ. ಮತ್ತು ಆ ರೀತಿ ಮಾಡಲೇಬೇಕು ನನ್ನ ಇದು. ಯಾಕಂದರೆ ಹಾವು ಹಿಡಿಯುವವನಿಗೂ ಉರಗ ರಕ್ಷಕನಿಗೂ ವ್ಯತ್ಯಾಸ ಇದೆ. ಯಾವುದೇ ತಂದೆ ತಾಯಿಗಳು ಕೂಡ ರಿಸ್ಕಿನ ಕೆಲಸ ಮಾಡುವಾಗ, ಆಪತ್ತಿನ ಕೆಲಸ ಮಾಡುವಾಗ ಬೈಯುವಂಥದ್ದು ಸಹಜ. ಖಂಡಿತ ಮೊದಲಿಂದಲೂ ಹೇಳ್ತಾಯಿದ್ರು, ಬೇಡ ಮಗ ಅದು ಬೇಡ, ನನಗೆ ಮಗ ಇಲ್ಲ ಅಂತ ಆಗ್ತದೆ, ಹಾವು ಕಚ್ಚಿಯಲ್ಲಿ ಆದರೂ ಸತ್ತರೆ ಹೇಳ್ತಾಯಿದ್ರು. ಬಟ್ ನನ್ನ ಈ ಹಾವುಗಳ ಮೇಲಿನ ಪ್ರೀತಿ ಮತ್ತು ಈ ಉತ್ಸಾಹ ಅದನ್ನು ನಿಲ್ಲಿಸಲಿಕ್ಕೆ ಬಿಡಲೇ ಇಲ್ಲ. ಅಮ್ಮನಲ್ಲಿ ಸಾರಿ ಕೇಳಿ ಆದರೂ ನಾನು ಹೋಗ್ತಾ ಇದ್ದೆ. ಈಗಲೂ ಕೂಡ ನಾನು ಎಷ್ಟು ರಾತ್ರಿಗಾದರೂ, ತುಂಬ ರಾತ್ರಿ ನಾನು ಹೋಗುವಾಗ ಅಮ್ಮನಿಗೆ ಗೊತ್ತಾಗೋದಿಲ್ಲ, ಇಲ್ಲಾಂದರೆ ಅಮ್ಮನಿಗೆ ಗೊತ್ತಾದರೆ ಕೂಡಲೇ ಹೊರಗಡೆ ಬಂದು ಕೇಳ್ತಾರೆ, ದೂರ ಹೋಗ್ತಿದ್ಯಾ ಹಾವು, ಬೇಗ ಬಾ, ಜಾಗ್ರತೆ ಇರು. ಬುದ್ಧಿವಾದ ಹೇಳೋದು, ಆಶೀರ್ವಾದ ಮಾಡೋದು ಅವ್ರ ಕರ್ತವ್ಯ, ಅವರು ಮಾಡ್ತಾರೆ. ಬಟ್ ಭಯ ಅಮ್ಮನಿಗೂ ಇಡೀ ನನ್ನ ಫ್ಯಾಮಿಲಿಗೂ ಖಂಡಿತ ಇದೆ. ಅದು ಬೇಡ ಅಂತ ಹೇಳೋದು ಸಹಜ. ಆದರೆ ಫೋಟೋ ನಮ್ಮ ಪೇಪರ್ನಲ್ಲಿ ನ್ಯೂಸ್ ಬರುವಾಗಲಿ ಅಥವಾ ಏನಾದರೂ ಟಿ ವಿಯಲ್ಲಿ ಬರುವಾಗಲಿ ಅವರು ಖುಷಿ ಪಡ್ತಾರೆ, ತುಂಬಾ ಖುಷಿ ಆಗುತ್ತೆ. ಮಗ ಅಂದರೆ ನಮ್ಮ ಸಾಧನೆ ಬೇರೆ ಏನೂ ಇಲ್ವಲ್ಲ, ನಾವೇನು ಹೆಚ್ಚು ಓದಿಲ್ಲ, ಬೇರೆ ಏನೂ ಇಲ್ಲ, ಇದರಲ್ಲಾದರೂ ಸಾಧನೆ ಮಾಡಿದ್ದೇನೆ, ಒಂದು ಟಿ ವಿಯಲ್ಲೋ ಪೇಪರಲ್ಲಿ ಬಂದು ಅನ್ನುವಂಥದ್ದು ಖುಷಿ ಎಲ್ಲ ತಂದೆ ತಾಯಿಗಳಿಗೆ ಇರುವಂಥದ್ದು. ಆದರೆ ಒಳಗಿನೊಳಗೆ ಒಂದು ಫಿಫ್ಟಿ ಪರ್ಸೆಂಟ್ ಖುಷಿ ಇದ್ದರೆ ಫಿಫ್ಟಿ ಪರ್ಸೆಂಟ್ ಭಯ ಇದ್ದೇ ಇರುತ್ತೆ.
ಈ ಫೋಟೋ ಎಲ್ಲ
ನೋಡಿದ್ದಾರೆ, ಎಲ್ಲ ತೋರಿಸ್ತೀನಿ. ಅಮ್ಮನಲ್ಲಿ ಸುಳ್ಳು ಹೇಳುವ ಕೆಲಸ ಇಲ್ಲ ನಂದು. ಅಮ್ಮನಲ್ಲಿ ಏನಿದ್ರು ನೈಂಟಿ ಪರ್ಸೆಂಟ್, ಕೆಲವುದನ್ನು ಸುಳ್ಳು ಹೇಳಲೇಬೇಕಾಗ್ತದೆ ಅಪ್ಪ ಅಮ್ಮನಲ್ಲಿ ನಾವು. ಅಂತೂ ನೈಂಟಿ ಪರ್ಸೆಂಟ್ ಸತ್ಯನ ಹೇಳ್ತೀನಿ ಅಮ್ಮನ ಹತ್ರ. ನಾನು ತುಂಬ ಜನರಿಗೆ ಹೇಳ್ಕೊಟ್ಟಿದ್ದೀನಿ, ಬಟ್ ನನ್ನ ಗುರುಗಳು ಜಾಯ್ ಅಂತ ಹೇಳುವವರು ಬೆರಳೆಣಿಕೆ ಅಷ್ಟೇ ಅಷ್ಟೇ. ಯಾಕಂದರೆ ಅವರಿಗೆ ಹೇಳ್ಕೊಳ್ಳೋಕೆ ಇಷ್ಟ ಇರೋದಿಲ್ಲ. ನಾನೇ ಕಲಿತೆ ಅಂತ ಹೇಳುವವರು ಕೆಲವು ಜನ ಇದ್ದಾರೆ. ನಾನು ಸಣ್ಣದ್ರಿಂದ ಮಾಡ್ತಾಯಿದ್ದೆ, ನನ್ನ ತಂದೆಯವರಿಂದ ಕಲ್ತಿದ್ದೀನಿ ಅಥವಾ ನೋಡಿ ಕಲ್ತಿದ್ದೀನಿ ಅಂತ ಹೇಳುವಂಥದ್ದು. ನನಗೆ ಶಿಷ್ಯರು ನನ್ನ ಹೆಸರು ಹೇಳಬೇಕು ಅನ್ನೋದು ನನಗೆ ಅದು ಇದೇ ಇಲ್ಲ. ಏನು ನಾನು ಇವನಿಗೆ ಕಲಿಸಿದ್ದೀನಿ. ಒಂದು ಎರಡು ಮೂರು ಜನರಿಗೆ ಅಂತೂ ನನ್ನ ಒಬ್ಬ ಪಟ್ಟದ ಶಿಷ್ಯ ಅಂತಿದ್ದಾನೆ, ನಾಲ್ಕು ವರ್ಷ ನನ್ನ ಜೊತೆಯಲ್ಲಿ ನಾವು ಒಂದೇ ಬೆಡ್ಡಲ್ಲಿ ಮಲಗಿ ನಾನು ಕಲಿಸಿದ್ದು ಅಂತೇಳಿ ಬೆಳ್ತಂಗಡಿಯ ಅಶೋಕ್ ಅಂತ ಹೇಳಿಕೊಂಡು, ಅವ ಈಗ ಕೂಡ ಈಗ ನನ್ನ ರೀತಿಯೇ ಇದು ಮಾಡ್ತಾ ಇದ್ದಾನೆ, ಏನು ರೆಸ್ಕ್ಯೂ ಕಂಟಿನ್ಯೂ ಮಾಡ್ತಾ ಇದ್ದಾನೆ, ನನ್ನ ಸ್ಟೈಲಲ್ಲೇ ಹೋಗ್ತಾ ಇದ್ದಾನೆ. ಅಂದರೆ ಏನು ದುಡ್ಡಿಗೋಸ್ಕರ ಮಾಡೋದಲ್ಲ ನಾವು, ಬಟ್ ಇದು ಏನು ಜನಸೇವೆ ಅಂತ ಏನಿದೆ, ಎಷ್ಟೇ ಹೊತ್ತಿಗಾದರೂ ಟ್ವೆಂಟಿ ಫೋರ್ ಅವರ್ಸ್ ಅವರ ಕೆಲಸ ಮಾಡ್ತಾನೆ. ಮತ್ತು ಮೈಸೂರು ಶಿವು, ಮೈಸೂರು ಶಿವುಗೆ ಗುರುಗಳು ಅಂತೇಳಿ ಶಾಮಣ್ಣ. ಶಾಮಣ್ಣ ನನಗೆ ಹೇಗೆ ಅಶೋಕ್ ಇದ್ದಾನೆ ಹಾಗೆ ಮೈಸೂರು ಶಾಮಣ್ಣನಿಗೆ ಶಿವು ಶಿಷ್ಯ. ಆದರೆ ಕಿಂಗ್ ಕೋಬ್ರದ ಬಗ್ಗೆ ನಾನು ಹೆಚ್ಚು ಹೇಳೋದಿಲ್ಲ, ಸ್ವಲ್ಪ ನನ್ನ ಹತ್ರ ಬಂದು ಕಲ್ತು ಹೋಗಿದ್ದಾನೆ. ಯಾಕಂದರೆ ಕಿಂಗ್ ಕೋಬ್ರಗಳು ಮೈಸೂರು ಬ್ಯಾಂಗ್ಳೂರಲ್ಲಿ ಸಿಗೋದಿಲ್ಲ. ಸೊ ನನ್ನ ಹತ್ರ ಬರ್ತಿದ್ದ. ಅಂದರೆ ಶಿವುಗೂ ನನಗೂ ತುಂಬ ವರ್ಷದ ಪರಿಚಯ, ಒಂದು ಹದಿನೈದು ವರ್ಷ ಮೊದಲು ಪರಿಚಯ. ನಾವೊಂದ್ಸರಿ ಹೀಗೆ ಮೈಸೂರಿಗೆ ಹೋದಾಗ ನಮ್ಮ ಮಂಗಳೂರು, ಅದೇ ನಾನು ಹೇಳಿದೆ ಪಿಲಿಕುಳ ನಿಸರ್ಗಧಾಮ ಇದೆ, ಪಿಲಿಕುಳ ಝೂನ ದಿನೇಶ್ ಜೊತೆ ನಾನು ಶಾಮಣ್ಣನ ಮೀಟ್ ಮಾಡಲಿಕ್ಕೆ ಹೋಗಿದ್ದೆ. ಸೊ ನನಗೆ ಫಸ್ಟಿಗೆ ಪರಿಚಯ ಅದು ಶಿವು, ಯಾಕಂದರೆ ಶಾಮಣ್ಣನ ಮನೆಯ ದಾರಿ ತೋರಿಸಲಿಕ್ಕೆ. ಆ ದಿನದಿಂದ ಈ ದಿನದವರೆಗೆ ಇವತ್ತು ಕೂಡ ನನ್ನ ಮನೆಗೆ ಶಿವು ಬಂದಿದ್ದಾನೆ. ನನ್ನ ಇವತ್ತು ನನ್ನ ತಾಯಿಯ ಎಂಬತ್ತ್ಮೂರನೇ ಬರ್ತ್ಡೇ ಇವತ್ತು, ಅದಕ್ಕೋಸ್ಕರ ಶಿವು ಬಂದಿದ್ದಾನೆ ಅವರ ಫ್ರೆಂಡ್ಸ್ ಜೊತೆ. ಶಿವುಗೆ ನನಗೂ ಆವತ್ತಿಂದ ಇವತ್ತಿನವರೆಗೆ ತುಂಬ ನಂಟು. ನನಗೆ ಒಂದು ಸ್ವಂತ ತಮ್ಮಂತರ, ನನ್ನ ಅಮ್ಮನಿಗಂತೂ ಅವ ಮಗ ಥರನೇ ಇದ್ದಾನೆ ಈಗ.